ಮೈಸೂರು ನಗರ ಅಪರಾಧ ತಡೆ ಮಾಸಾಚರಣೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನೆಚ್ಚಿನ ಕಮಿಷನರ್ ಮೇಡಮ್ ಅವರಾದ ಶ್ರೀಮತಿ ಸೀಮಾ ಲಾಟ್ಕರ್ ಮೇಡಮ್ I P S ರವರೇ, ಮತ್ತು ಶ್ರೀಮತಿ ಜಾನ್ವಿ ಡಿ ಸಿ ಪಿ ಕ್ರೈಮ್ರವರೇ, ಮತ್ತು ಇಲ್ಲಿ ಹಾಜರಿರುವಂತಹ ಎಲ್ಲ ಶಾಲೆಯ ಮಕ್ಕಳೇ, ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳೇ, ಇಲ್ಲಿರುವಂಥ ಎಲ್ಲ ಸಾರ್ವಜನಿಕರೇ ಮತ್ತು ಮಾಧ್ಯಮ ಮಿತ್ರರೇ, ಇದು ಪ್ರತಿ ವರ್ಷ ನಾವು ವರ್ಷ ಪೂರ್ತಿ ಅಪರಾಧಗಳನ್ನು ತಡೆಯೋದು ಮತ್ತು ಅಪರಾಧಗಳನ್ನು ಪತ್ತೆ ಮಾಡೋದು ಈ ಕಾರ್ಯಕ್ರಮದಲ್ಲಿ ವರ್ಷ ಪೂರ್ತಿ ಪೊಲೀಸ್ ನಾವು ಯಾವಾಗಲೂ ಅದೇ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಈ ತಿಂಗಳು ಡಿಸೆಂಬರು, ವರ್ಷದ ಕೊನೆಯ ತ- ಒಂದು ತಿಂಗಳು ಡಿಸೆಂಬರ್ ತಿಂಗಳು ಏನಿದೆ, ಅಪರಾಧಗಳನ್ನು ತಡೆಯೋದ್ರ ಜೊತೆಗೆ ಅಪರಾಧಗಳನ್ನು ಪತ್ತೆ ಹಚ್ಚೋದ್ರ ಜೊತೆಗೆ ಎಲ್ಲರಿಗೂ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷನೂ ನಾವು ಪೊಲೀಸ್ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಆ ಅಂಗವಾಗಿ ಈಗಾಗಲೇ ಸ್ಟಾರ್ಟ್ ಆಗಿದೆ. ಡಿಸೆಂಬರ್ ಒಂದನೇ ತಾರೀಕಿಂದ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ ಮತ್ತು ಪಾರ್ಕ್ಗಳಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲಿ ವಾಕಿಂಗ್ ಮಾಡ್ತಾರಲ್ಲೆಲ್ಲ ಹಿರಿಯ ನಾಗರಿಕರಿಗೆ ಅವರ ಹಕ್ಕುಗಳ ಬಗ್ಗೆ, ಮತ್ತು ಎಲ್ಲಿ ವಾಕಿಂಗ್ ಮಾಡ್ತಾ ಇರ್ತಾರೆ ಅಲ್ಲಿ ಹೋಗಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಚೈನ್ ಸ್ನ್ಯಾಚಿಂಗು ಬಗ್ಗೆ, ಮತ್ತು ಮನೆ ಕಳ್ಳತನಗಳ ಬಗ್ಗೆ ಯಾವ ರೀತಿ ತಡೆಗಟ್ಟಬೇಕು, ಮತ್ತು ಯಾವ ರೀತಿ ಸೈಬರ್ ಪ್ರಕರಣಗಳಲ್ಲಿ ಭಾಗಿಯಾಗದಂತೆ ಜಾಗೃತಿ ವಹಿಸಬೇಕು ಅಂತೇಳಿ ಜಾಗೃತಿ ಕಾರ್ಯಕ್ರಮಗಳನ್ನು ಈಗಾಗಲೇ ನಮ್ಮ ಮೈಸೂರು ಸಿಟಿನಲ್ಲಿ ನಡ್ ನಡ್ಕೊಂಡು ಬಂದಿದೆ. ಜನವರಿ ಒಂದನೇ ತಾರೀಕಿಂದ ನಡ್ಕೊಂಡು ಬಂದಿದೆ. ಆ ಆ ಅಂಗವಾಗಿ ಇ- ಇದು ಒಂದು ಕಾರ್ಯಕ್ರಮ. ಇನ್ನು ಮುಂದೆನೂ ಮೂವತ್ತೊಂದನೇ ತಾರೀಕುವರೆಗೂ ಇದು ನಿರಂತರವಾಗಿ ಒಂದು ಬೇರೆ ಬೇರೆ ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಈ ಮುಂದೆ ಸೈಕಲ್ ಜಾಥಾ ಮಾಡ್ತೀವಿ, ಮತ್ತು ನಂತರ ಬೀದಿ ನಾಟಕಗಳು, ಶಾಲಾ ಕಾಲೇಜುಗಳಲ್ಲಿ ಹೋಗಿ ಮತ್ತೆ ಜಾಥಾ ಮಾಡೋದು, ಮತ್ತು ಕೆಲವು ಶಾಲಾ ಕ- ಪ್ರಬಂಧ ಸ್ಪರ್ಧೆಗಳನ್ನು ಮಾಡಿದ್ದಾರೆ. ಈ ಥರ ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಈ ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರಲ್ಲಿ ಈಗ ಒಂದು ವಿನಂತಿ, ಮತ್ತು ನಾವು ಯ- ಪ್ರ- ಈ ಜಾಗೃತಿ ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೂ ನಾವು ತಿಳಿಸ್ತಾನೆ ಇದ್ದೀವಿ. ಮುಖ್ಯವಾಗಿ ಹೊಸ ಹೊಸ ಏನಂದರೆ ನಾವು ಮಾಡೋ ಮೋಡಸ್, ಹೊಸ ಹೊಸ ಮೋಡಸ್ಗಳನ್ನ ಕಳ್ಳರು ಕಂಡ್ಕೊಳ್ತಾ ಇದ್ದಾರೆ. ಅದಕ್ಕೆ ದಾರಿನ ನಾವೇ ಮಾಡ್ಕೊಡ್ತಾ ಇದೀವಿ. ಈಗ ಮ- ಮನೆಗಳ್ಳತನ ಮಾಡಬೇಕು, ಮಾ ಇದು ಏ ಯಾವ ರೀತಿ ತಡೆಗಟ್ಟಬೇಕು ಅಂದ್ರೆ, ನೀವು ಈ ಪೊಲೀಸ್ ಸ್ಟೇಷನ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಹೋಗಿ, ಮನೆ ಮುಂದೆ ಪೇಪರ್ ಹಾಕ್ಬಾರ್ದು, ಹಾಲು ಹಾಕ್ಬಾರ್ದು, ಹೊರಗಡೆ ಕಾಣಿಸುವಂಗೆ ಲಾಕ್ ಹಾಕ್ಬಾರ್ದು, ಇಂಟರ್ನಲ್ ಲಾಕಿಂಗ್ ಆ ಥರದ್ದು ಹಾಕೊಂಡು ಹೋಗಿ ಅಂತೆಲ್ಲ ನಾವು ಮಾಹಿತಿ ಕೊಡ್ತೀವಿ. ಅದನ್ನ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ ಸುಮಾರು ಜನ. ಆದ್ರೂ ಒಂದು ತಪ್ಪೇನ್ ಮಾಡ್ತಾ ಇದೀವಿ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತೀರಾ ನೀವು, ಇಲ್ಲಿಂದ ಹೋಗ್ತೀರಾ ತಿರುಪತಿಗೆ ಹೋಗಿ ತಿರುಪತಿನಲ್ಲಿ ನಿಂತ್ಕೊಂಡು ಒಂದು ಫೇಸ್ಬುಕ್ಕಲ್ಲಿ ಹಾಕ್ತೀರಾ, ವಾಟ್ಸ್ ಅದ್ರಲ್ಲಿ ನಾವು ತಿರುಪತಿನಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಇದೀರಂತ ಆರಾಮಾಗಿ ಗೊತ್ತಾಗುತ್ತೆ. ನೀವೆಲ್ಲ ಇಂಟರ್ಲಾಕಿಂಗ್ ಮಾಡಿ ನೀವು ವ- ಹೊರಗಡೆ ಹಾಲು ಹಾಕಿರಲ್ಲ, ಪೇಪರ್ ಆಗಿ ಹೇಳಿರ್ತಾರೆ, ಪೇಪರ್ ಹಾಕಿರಲ್ಲ, ಮನೆ ಒಳಗಡೆ ಒಂದು ಲೈಟು ಹಾಕಿರ್ತಾರೆ, ಕೆಲವರು ಬುದ್ಧಿವಂತರು ಟಿವಿನೂ ಹಾಕಿ ಹೋಗಿರ್ತಾರೆ. ಕಳ್ಳನ್ಗೆ ಆರಾಮಾಗಿ ಗೊತ್ತಿರುತ್ತೆ ನೀವು ಫೇಸ್ಬುಕ್ಕಲ್ಲೆಲ್ಲ ತಿರುಪತಿಲಿ ಇದ್ದೀರಾ ಅಂತ ಹೇಳಿ. ನೀಟಾಗಿ ನಿಮ್ಮ ಮನೆಯಲ್ಲಿ ಮಾಡಿರೋ ಊಟ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡಿ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಈ ರೀತಿ ನಾವು ಕಳ್ಳರಿಗೆ ಸುಮಾರು ದಾರಿಗಳನ್ನ ಮಾಡ್ಕೊಡ್ತಾ ಇದೀವಿ. ಅದೇ ರೀತಿ ಈಗಾಗಲೇ ಸುಮಾರು ಕಡೆ ಹೇಳ್ಕೊಂಡು ಬರ್ತಾ ಇದೀವಿ, ಸೈಬರ್ ಪ್ರಕರಣಗಳನ್ನ ನಾವು ತಡೆಗಟ್ಟಲೇಬೇಕಾಗುತ್ತೆ. ಅದು ಹೊಸ ಹೊಸ ಮೋಡಸ್ ಇದೆ. ಅದಕ್ಕೋಸ್ಕರ ಯಾವುದೇ ಒ ಟಿ ಪಿಯಲ್ಲಿ ಬ್ಯಾಂಕ್ ವಿವರಗಳಾಗಲಿ ಮತ್ತು ಆನ್ಲೈನಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಆಗಲಿ ಯಾವುದನ್ನು ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದು ಜಾಸ್ತಿ ಇತ್ತೀಚೆಗೆ ಸೈಬರ್ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಇನ್ವೆಸ್ಟ್ಮೆಂಟಲ್ಲಿ ಮತ್ತು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿ ಸುಮಾರು ಕೋ ಲಕ್ಷಗಟ್ಟಲೆ ಇವು ಮನೆಗಳು ಕಳ್ತನ ಮಾಡಿದ್ರೆ ಕಳ್ಳ ಸಿಗ್ತಾ ಇದ್ದಾನೆ ಮತ್ತು ರಿಕವರಿ ಆಗ್ತಾ ಇದೆ. ಇದು ಭಾಳ ತುಂಬ ಕಷ್ಟ ಆಗ್ತಾ ಇದೆ. ಅದು ಎಲ್ಲ ಸವಾಲಿನ ಕೆಲಸ ಆಗಿದೆ. ತಾವೆಲ್ಲ ಆ ರೀತಿ ಮಾಡಬಾರ್ದು. ಮತ್ತು ಇನ್ನೊಂದು, ಶಾಲಾ ಮಕ್ಕಳುಗಳೆಲ್ಲ ತಾವೆಲ್ಲ ಇದ್ದೀರಾ, ಎನ್ ಡಿ ಪಿ ಎಸ್ ಬಗ್ಗೆ ನಿಮಗೆ ಮಾದಕ ವಸ್ತುಗಳ ಬಗ್ಗೆ ಈಗೆಲ್ಲ ಜಾಗೃತಿ ಮೂಡಿಸ್ತಾ ಇದೀವಿ. ಶಾಲಾ ಕಾಲೇಜು ಸುತ್ತಮುತ್ತ ಯಾರಾದರೂ ಆ ಥರ ಮಾರಾಟ ಮಾಡಿದ್ರೆ, ಬೇರೆ ಬೇರೆ ಚಾಕ್ಲೇಟು ಮತ್ತು ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಮಾದಕ ವಸ್ತುಗಳ ಮಾರಾಟ ಮಾಡಿದ್ರೆ ನಿಮ್ಮ ಸ್ಕೂಲ್ ಟೀಚರ್ಸ್ಗೆ ಮತ್ತು ಪ್ರಿನ್ಸಿಪಲ್ ಅವ್ರಿಗೆ ತಿಳಿಸಿ, ಅವರು ನಮಗೆ ಮಾಹಿತಿ ಕೊಡ್ತಾರೆ. ಇನ್ನು ಮುಂದೆ ಇದನ್ನ ಕುರಿತು ವಿವರವಾಗಿ ನಾವು ಒಂದು ಜಾಥಾನ ಪ್ರಾರಂಭ ಮಾಡೋಣ. ನಮ್ಮ ಸಿ ಪಿ ಮೇಡಮ್ ಅವರು ಇದ್ರ ಬಗ್ಗೆ ವಿವರವಾಗಿ ಮಾತಾಡ್ತಾರೆ. ಆ, ಆ, ಈ ಕಾರ್ಯಕ್ರಮದಲ್ಲಿ ಏನು ತಾವು ತಿಳ್ಕೊಂಡು ಹೋಗ್ತೀರಾ, ಇನ್ನೂ ಹೆಚ್ಚು ಹೆಚ್ಚು ಜನಗಳಿಗೆ ನೀವು ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.